ಸರ್ ನಮಸ್ಕಾರ,
ಅವ್ರು ಹೇಳ್ತಾರೆ ನೋಡಿ ನೋಡಿ ಈಗ ನಮ್ಮ ಮಾತು ಮಾತು
ನಮಸ್ತೆ ಸರ್, ನಮ್ಮ ಹೆಸರು ಎಚ್ ಕೆ ಕಾಳಯ್ಯ.
ತಮ್ಮ ಹೆಸರು ಸರ್?
ಹಾಂ
ಯಾವ ಊರು ಸರ್ ಇದು?
ನಮ್ಮದು ಐರಿಗೆ ಐರಿಗೆ
ರಾಮಸಭ
ಇದು ಯಾವ ಊರು ಸರ್?
ಇದು ಐರಿಗೆ ಐರಿಗೆ ಐರಿಗೆ
ಐಂದೆ ಅಂತನಾ? ಹಾಂ, ಐರ್ಗೆ. ಓ, ಮಾದಾಪುರ ಅಲ್ಲ ಇದು?
ಇಲ್ಲ ಇಲ್ಲ, ಐಗೆ
ಇದು ಮಾದಾಪುರ ಅಲ್ಲ,
ಹಾಂ ಹಾಂ,
ಐಗೆ ಐಗೆ
ಐರಿಗೆ
ಐರ್ಗೆ ಅಂದರೆ ಇದು ಬಂದು ನಿಮಗೆ ಚಾಮರಾಜನಗರ ಕ್ಷೇತ್ರಕ್ಕೆ ಬರುತ್ತೆ.
ಬರ್ತದೆ.
ಈಗ ಹಾಲಿ ಎಂ ಪಿ ಇವರು ಶ್ರೀನಿವಾಸ್ ಪ್ರಸಾದ್
ಚಾಮರಾಜನಗರ ಕ್ಷೇತ್ರ. ಶ್ರೀನಿವಾಸ್ ಪ್ರಸಾದ್ ಎಂ ಪಿ.
ಅವರು ಈಗ ಏಜ್ ಆಯಿತು, ಆರೋಗ್ಯ ಸಮಸ್ಯೆ
ಏಜಾಗೋಯ್ತು, ಆರೋಗ್ಯ ಸಮಸ್ಯೆ, ಇನ್ನು ಈಚೆ ಬರೋಂಗೆ ಇಲ್ಲ, ಎದ್ದಾಡೋಂಗೆ ಇಲ್ಲ ಅವರು.
ಇಲ್ಲಲ್ಲ ಅವರು. ಈಗ ಹೆಂಗಿದೆ ಇಲ್ಲಿ ವಾತಾವರಣ ಈಗ?
ಇಲ್ಲಿ ವಾತಾವರಣ ಗುರುಗಳೇ, ನಾವು ಕಾಂಗ್ರೆಸ್ಗೆ ಮಾಡ್ತಾಯಿರೋದು.
ಈಗ ಅವರು
ಕಾಂಗ್ರೆಸ್ಗೆ ಈಗಲೂ ಅದೇ ಕಾಂಗ್ರೆಸ್ಗೆ ಮಾಡ್ತಾಯಿದ್ದೀವಿ.
ಈಗ ಅವ್ರಿಗೆ ಏಜ್ ಆಯ್ತಲ್ವ ಈಗ? ಶ್ರೀನಿವಾಸ್ ಪ್ರಸಾದ್ ಅವರು ಇದ್ರು, ವೀಕ್ ಏನಾರು ಆಯ್ತಾ ಈಗ?
ಅವ್ ಇಲ್ಲ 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 ಕಾಂಗ್ರೆಸ್ಗೆ ಯಾರೇ ನಿಂತ್ಕೊಂಡ್ರು ಆಗುತ್ತೆ,
ಈಗ ಬೇರೆ ಕ್ಯಾಂಡಿಡೇಟ್ ಯಾರೇ ನಿಂತ್ರು ಹಾಂ ಹಾಂ ಕಾಂಗ್ರೆಸ್ದು ಎಫೆಕ್ಟ್ ಜಾಸ್ತಿ ಆಗುತ್ತಾ ಈಗ? ಯಾಕೆಂದರೆ ಶ್ರೀನಿವಾಸ್ ಪ್ರಸಾದ್ ಅವರು ಯಾವ ಪಕ್ಷದಲ್ಲಿ ನಿಂತರು ಗೆಲ್ತಾ ಇದ್ರು.
ಗೆಲ್ತಾಯಿದ್ರು ಅವರು. ಫಸ್ಟು ಕಾಂಗ್ರೆಸ್ನಲ್ಲಿದ್ದರು, ಗೆದ್ದು ಅವರು ಮ ಸುಮಾರು ಮಂತ್ರಿಗಳಾದರು.
ಹೌದು.
ಮತ್ತೆ ಅದು ಕಾಂಗ್ರೆಸ್ನಿಂದ ಕಿತ್ತು ಬಂದು ಬಿ ಜೆ ಪಿಗೆ ಬಂದರು. ಬಿ ಜೆ ಪಿಲಿ ಅವರು ಸ್ವಲ್ಪ ಸ್ವಲ್ಪ ಅದರಲ್ಲಿ ಗೆದ್ಕೊಂಡ್ರು.
ಹ್ಞೂ
ಶ್ರೀನಿವಾಸ್ ಪ್ರಸಾದ್ ಮತ್ತು ಧ್ರುವನಾರಾಯಣ ಅವ್ರಿಗೂ ಸ್ವಲ್ಪ ಸ್ವಲ್ಪ ಅದರಲ್ಲಿ ಪ್ರಸಾದ್ ಅವ್ರು ಗೆದ್ಕೊಂಡ್ರು.
ಹೌದೌದು. ಹ್ಞೂ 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 ನಿಜ. ಕ್ಯಾಂಡಿಡೇಟ್ಗಳೇ ಇಲ್ವಲ್ಲ ಇಲ್ಲಿ ಸರಿಯಾದ ಕ್ಯಾಂಡಿಡೇಟ್ಗಳು ಚಾಮರಾಜನಗರ ಕ್ಷೇತ್ರಕ್ಕೆ?
ಕ್ಯಾಂಡಿಡೇಟ್ಗಳೇ ಇಲ್ಲ ಸರ್,
ಹಾಂ
ಕ್ಯಾಟೆ ಕೊಟ್ಟು ಎಲ್ಲ ತಿನ್ಕೊಂಡ್ರೆ ಅವ್ರೇನು ಮಾಡೋದು ಸರ್?
ಕ್ಯಾಂಡಿಡೇಟ್ಗಳೇ ಇಲ್ಲ. ಅಂದರೆ ಯಾರೇ ಬರಲಿ
ಹಾಂ ಹಾಂ
ಇಲ್ಲ,
ಕಾಂಗ್ರೆಸ್ಗೆ ಇದು ಚಾಮರಾಜನಗರ ಕ್ಷೇತ್ರ ಕಾಂಗ್ರೆಸ್ಗೆ ನಡೀತದೆ ಅಂತ.
ಹಾಂ ಹಾಂ ಕಾಂಗ್ರೆಸ್ ಬರುತ್ತಾ ಅಥವಾ
ಈಗ ಹೇಳ್ದೆ ಅವ್ರು ಹೇಳ್ದ್ರೆ ತಪ್ಪ ಅಷ್ಟೇ ಎಲ್ಲ ಎಲ್ಲ ಅದೇ ಅವ್ರು ತಪ್ಪು ಏನು ಹೇಳಿದ್ರೆ ಅಷ್ಟಕ್ಕೆ ಸರಿ.
ಚಾಮರಾಜನಗರ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಬರ್ಬೋದಾ ಅಥವಾ ಬಿ ಜೆ ಪಿ ಬರ್?
ನಾವು ಎಲ್ಲ ನಾವು ಎಲ್ಲ ಅಷ್ಟೇ ನಡ್ತಾ ಅಷ್ಟೇ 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 ಅಷ್ಟೇ
ಹಾಂ, ಅದನ್ನೇ ಹೇಳಿ.
ಯಾರೋ ಮಾತಾಡಿದ್ರೆ ಯಾವ ಕಾಂಗ್ರೆಸ್ಸು ಬರಲ್ಲ, ಏನೂ ಇಲ್ಲ.
ಬೇಡ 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 ಬೇಡ
ಬಿ ಜೆ ಪಿ ಬರ್ತದ. ಕಾಂಗ್ರೆಸ್ಸಲ್ಲಿ ಬಂದು ಕಾಂಗ್ರೆಸ್ ಮಾಡಿ ಸಿದ್ದರಾಮಯ್ಯ ಮಾಡಿ ಕುಣ್ಸಿಲ್ವ ಇಲ್ಲಿ?
ಹಾಂ,
ಹೋಗಿ ಅಷ್ಟೇಪ್ಪ.
ಯಾಕೆ ಬಂದಿಲ್ವಾ ನಿಮಗೆ?
ಅಯ್ಯೇ ಬತ್ತಾದ, ಈಗೆಲ್ಲ ನಿಲ್ಸಣ.
ಹಾಂ,
ಇರೋದೇ ಹೇಳ್ತಾ ಇರೋದು, ಬಿ ಜೆ ಪಿನೇ ಬರೋದು, ಕಾಂಗ್ರೆಸ್ ಬರಲ್ಲ.
ನಿಜ. ಅದೇ ಅಲ್ಲ, ಗ್ಯಾರಂಟಿ ಕೊಟ್ಟವ್ರಲ್ಲ,
ಗ್ಯಾರಂಟಿ ಕೊಡ್ತಾರ ಕಣ್ರಿ, ಏನು ಗ್ಯಾರಂಟಿ ಕೊಟ್ಟಿದ್ರು? ಆರು ತಿಂಗಳ ಕೊಟ್ಟರು, ಈಗ ನಿಲ್ಸ್ತಾವ್ರ. ಬಿ ಜೆ ಪಿನೇ ಬರೋದು. ಮೋದಿಗಿಂತ ಯಾರ್ರೀ? ಮೋದಿಗಿಂತ ಯಾರು?
ಏ ಮನಮೋಹನ್ ಸಿಂಗು ಅವರು
ಆಗಿದ್ರಲ್ಲ ಅವರು.
ಅವ್ರು ಆಗಿದ್ರು ಆ ಕಾಲ ಬಿಟ್ಬಿಡಿ, ಈ ಕಾಲ ಹೇಳಿ.
ಈ ಕಾಲ ಹಿಂದೆ ಹಿಂದೆ ಅದರಿಂದನೇ ಅದರಿಂದನೇ
ಅಲ್ಲ ಈ
ಸಿದ್ದರಾಮಯ್ಯನ ಮನಾಳಕ್ಕೆ ಹೋಯ್ತು.
ಮನಮೋಹನ್ ಸಿಂಗ್
ಹ್ಞೂ
ಸಿದ್ದರಾಮಯ್ಯನ ಮನಾಳೇನ ಸಿದ್ದರಾಮಯ್ಯ ಸಿದ್ದರಾಮಯ್ಯ ಬೇಕಾದ್ರೆ ಓಪನ್ ಆಗಿ ಹೇಳ್ತೀನಿ, ಮನಾಳ ಸಿದ್ದರಾಮಯ್ಯ ಕಾಂಗ್ರೆಸ್ಸು.
ಅಲ್ಲ ಹಾಂ ಅಲ್ಲ, ಕರೆಂಟು ಫ್ರೀ ಕೊಟ್ಟವ್ರೆ,
ಕಾಂಗ್ರೆಸ್ ಏನು ಮಾಡ್ತು ಗೊತ್ತಾ? ಒಂದು ದನ ಇದು ಮಾಡ್ತಿದ್ದಿಲ್ಲ, ಈಗ ಬಂದದ್ದು ಏನೋ ಗೊತ್ತಾ?
ಅಪ್ಪ
ಬೈಬಾರ್ದು ಮಾತಾಡ.
ಇಲ್ಲ ಇಲ್ಲ, ನಮಗೆ ಕಾಂಗ್ರೆಸ್ ಇಷ್ಟ ಇಲ್ಲ, ಎಲ್ಲ ಹಾಳು ಮಾಡ್ಬಿಟ್ರು ಇವರು ಕಾಂಗ್ರೆಸ್ನವರು, ಎಲ್ಲ ಹಾಳು ಮಾಡ್ರು.
ಹಾಂ
ಈಗ ಹೆಂಗ್ಸ್ರಿಗೆ ಫ್ರೀ ಕೊಟ್ರಲ್ಲ ಇವರು, ಗಂಡ್ಸ್ಗಳು ಓಟ್ ಹಾಕಿತ್ತಿಲ್ವಾ?
ಹ್ಞೂ ನಿಮಗೆ ಫ್ರೀ ಕೊಡಬೇಕಾಗಿತ್ತು ಅಂತ ನಿಮಗೆ ಬೇಜಾರು ಈಗ.
ಥೋ, ಬೇಜಾರಿಲ್ಲ.
ಹಾಂ ಹಾಂ
ಹೆಂಗ್ಸ್ಗಳು ಅವತ್ತು ಮಾದೇಶ್ವರನ ಬೆಟ್ಟಕ್ಕೆ ಹೋಗಿನಿ, ಮಂತ್ರಾಲಯಕ್ಕೆ ಹೋಗಿನಿ, ತಿರುಪತಿಗೆ ಹೋಗಿನಿ, ಕಿಟಕಿ ಹಿಡಿಯೋಕ್ಕಾಯ್ತೇ ಇಲ್ಲ.
ಹಾಂ
ಏನಾರು ಹೆಚ್ಚು ಕಮ್ಮಿ ಆಗ್ಬಿಟ್ರಿ ಹೆಂಗ್ಸ್ಗಳು, ಇವ್ರು ಹೊಣೆ ಅದಾರ ಹೊಣೆ ಅದಾರ ಅಂದು ಫ್ರೀ ಹಾಕ್ಬಿಟ್ರು. ಜಾಸ್ತಿ ಫ್ರೀ ಕೊಡಮ್ಮ, ಜಾಸ್ತಿ ಬರೀ ಐನೂರು ರೂಪಾಯಿ ಮಾಡಮ್ಮ.
ಹ್ಞೂ ಹ್ಞೂ
ಯಾರ್ದು ಗ್ಯಾಸು?
ಗ್ಯಾ- ಅದೇ ಗೊತ್ತಿಲ್ಲ ನಿನಗೆ.
ಇಲ್ಲ ಇಲ್ಲ
ಗ್ಯಾಸ್ ಯಾರ್ದು?
ಥೂ,
ಸಿದ್ದರಾಮಯ್ಯ ಗ್ಯಾಸು. ಏ
ಅಲ್ಲ, ಇವರು ಹೊಸ ಸಬ್ಸಿಡಿ ಕೊಡಲಿ ಅಂತ ಇವರು. ಹಾಂ ಹಾಂ ರಾಜ್ಯದವರು ಹೊಸ ಸಬ್ಸಿಡಿ ಕೊಡಲಿ ಅಂತ.
ನೀ ಸಬ್ಸಿಡಿ ಕೊಡೆ, ರಾಜ್ಯದವರು ನೀ ಸಬ್ಸಿಡಿ ಕೊಟ್ಟಿದ್ರ, ನೀವು ಒಂದಷ್ಟು ಸಬ್ಸಿಡಿ ಕೊಟ್ಟಿದ್ರ, ಅವರು ಅಷ್ಟು ಕೊಡ್ತಿದ್ದಿಲ್ವಾ?
ಹ್ಞೂ ಹ್ಞೂ ಇಬ್ಬರದ್ದು ಸೇರ್ಕೊಂಡು ಕಡಿಮೆ ಆಗೋದು ಅಂತ.
ಇಬ್ಬರದು ಸರ್ಕಾರ ಕಡಿಮೆ ಆಗ್ತಿದ್ದಿಲ್ವಾ? ಬಸ್ಸು ಫ್ರೀ ಅಂತ ಈಗ ಹೆಂಗ್ಸ್ಗಳು ತಡೆಯೋಕಾಯ್ತಾ ಇಲ್ಲ.
ಹ್ಞೂ ಹ್ಞೂ
ಎಲ್ಲಿ ಎಲ್ಲಿಗೆ ಹೋಗು ಅಂದ್ರೆ ಬಸ್ ಫ್ರೀ ಅಲ್ವಾ ಹೊಂಟೋಗೋದು ಇವ್ರು ಹೇಳ್ತಾರೆ.
ಹ್ಞೂ
ಇವರು
ಏನು
ಕರೆಂಟ್ ಬಿಲ್ ಫ್ರೀ ಆಯ್ತಲ್ಲ ಈಗ, ಮನೆಗೆ ಕರೆಂಟ್ ಕರೆಂಟ್ ಫ್ರೀ ತಾನೆ, ಜಿ ಸೊನ್ನೆ
ಕಾಂಗ್ರೆಸ್ ಏನು ಕರೆಂಟು ಏನು ಕರೆಂಟ್ ಫ್ರೀ ಆಗಿದ್ದು?
ಕರೆಂಟ್ ಬಿಲ್ ಕಟ್ತೀಯ?
ಬರ್ತಾ ಇದೆ ತಾನೆ, ಬಿಲ್
ಇಲ್ಲ,
ಬಿಲ್ ಕಟ್ತೀಯ?
ಕಟ್ಟಲ್ವಲ್ಲ ನೀವು?
ಬಾಯಲ್ಲಿ ಬರ್ತಾ ಇಲ್ಲ ಗಗ್ಗಳು ದಿನ.
ಏನು ಕರೆಂಟ್ ಬಿಲ್ ಕಟ್ತೀಯ?
ಹಾಂ, ಮನೋಜನ ಇನ್ನೂರು
ಕಟ್ತೀಯ ನೀನು? ನಿನ್ನ ಮನೆ ಹಾಳಾಗೋದು ಹೋಗು.
ಇನ್ನೂರ ಮೂವತ್ತು ರೂಪಾಯಿ ಕಟ್ಸ್ಕೋಗೋಣ.
ಹಾಂ,
ಇಲ್ಲ, ಕರೆ ಕರೆಂಟ್ ಬಿಲ್ ಎಲ್ಲ ಫ್ರೀ ಇದೆ ಈಗ.
ಈಗ ಕಾಂಗ್ರೆಸ್ ಏನು ಮಾಡಿದ್ದು ಹೇಳಪ್ಪ?
ಕರೆಂಟ್ ಫ್ರೀ ಫ್ರೀ.
ಕಾಂಗ್ರೆಸ್ಸು ಏನು ಮಾಡಿದ್ದು ಹೇಳಪ್ಪ? ಇಂಥದ್ದು ಮಾಡಿದೆ ಅಂತ ಹೇಳಪ್ಪ.
ಆಮೇಲೆ ಹೆಂಗಸ್ಗಳಿಗೆ ಎರಡು ಎರಡು ಸಾವಿರ ರೂಪಾಯಿ ಫ್ರೀ.
ಕಾಂಗ್ರೆಸ್ ಇಂಥದ್ದು ಮಾಡಿದೆ ಅಂತ ಹೇಳಪ್ಪ.
ಏನ ಬಿಜೆಪಿ ಏನ್ ಮಾಡಿದ್ದು?
ಇಂಥದ್ದು ಮಾಡಿನೇ. ಹಾಂ,
ಬಿ ಜೆ ಪಿ ಏನು ಮಾಡಿದ್ದು
ಬಿಜೆಪಿ ಏನ್ ಮಾಡಿದ್ದು?
ಕಾಂಗ್ರೆಸ್ ಏನು ಮಾಡಿದ್ದು?
ಸರ್? ಬಿ ಜೆ ಪಿ ಹದಿನೈದು ಲಕ್ಷ,
ಕಾಂಗ್ರೆಸ್ ಸ್ವಲ್ಪ ಇರಿ, ಒಂದ್
ಬಿ ಜೆ ಪಿ
ಏ ಇರಪ್ಪ,
ರೂಪಾಯಿನಲ್ಲಿ ಐವತ್ತು
ಈಗ ಎರಡೆರಡು ಸಾವಿರ ಓ
ಹದಿನೈದು ಲಕ್ಷ ಕೊಡ್ತೀನಿ ಅಂದ್ಬಿಟ್ಟು
ಪೈಸೆ ತಾವು
ಓ
ಮೋದಿ
ಮಾಡಿಕೊಂಡು ಐವತ್ತು ಪೈಸೆ ಜನಗಳಿಗಾರ ಕೊಡ್ತ.
ಎರಡೆರಡು ಸಾವಿರ ತಗೋತಾರ.
ಮೋದಿ ಹದಿನೈದು ಲಕ್ಷ ಕೊಡ್ತೀನಿ
ಕಾಂಗ್ರೆಸ್ ಮಾಡಿದನ
ಇರು ಹೇಳ್
ಅಂದ್ಬಿಟ್ಟು
ಎರಡೆರಡು ಸಾವಿರ ತಗೋತಾವ್ರಲ್ಲ ಖಾತಾ ದುಡ್ಡು, ಈ ದುಡ್ಡು ಎಲ್ಲ ಅರ್ಧ.
ಎಲ್ಲಿಂದ ಬಂತು? ನರೇಂದ್ರ ಮೋದಿ ಉಳ್ಸ್ಕೊಂಡ್
ಯಾರದ ಯಾರ್ದ ಖಾತಾ ದುಡ್ಡು?
ಏ ಆ
ಕೊಟ್ಟಿಲ್ವಾ?
ಯಾರ್ದ?
ಇಲ್ಲ,
ನರೇಂದ್ರ ಮೋದಿ
ಮೋದಿ ಕೊಟ್ಟಾನ?
ಸಿದ್ದರಾಮಯ್ಯ ಹಾಕಿನ,
ಗ್ಯಾಸ್ಗೆ ಸಾವಿರದ ನೂರು ಮಾಡ್ಬಿಟ್ಟು ಆರು ತಿಂಗಳಿಗೆ
ಮೋದಿ ಕೊಟ್ಟನ?
ಸಿದ್ದರಾಮಯ್ಯ ಹಾಕಿನ, ಸಿದ್ದರಾಮಯ್ಯ
ಹನ್ನೆರಡು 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 ಸಾವಿರ ತಗೊಂಡು
ಏ ಏ ಇವರು
ಎರಡು ಸಾವಿರ ಹಾಕಿನ, ಸಿದ್ದರಾಮಯ್ಯ ಹಾಕಿನ ಎರಡು ಸಾವಿರ ಖಾತಾ ದುಡ್ಡು ಯಾರು ಹಾಕಿದ್ದು?
ಬರುತ್ತಲ್ಲ, ಆಯ್ತು, ಅವ್ರದ್ದು ಬರ್ತದ ಬಿಡಿ.
ಸಿದ್ದರಾಮಯ್ಯ ಹಾಕೋದು.
ಸಿದ್ದರಾಮಯ್ಯ.
ಸಿದ್ದರಾಮಯ್ಯ ಹಾಕಣ
ಹಾ,
ಇಲ್ಲ ಇಲ್ಲ, ಆ ಇದು
ಆ
ಹಾಕಣ ಕಣ್ರಿ,
ಹೇಳ್ತಾ ಇರೋದು ಯಾರ್ ಜಮೀನ್ ಜಮೀನ್
ಈಗ ನನ್ನ ಮೊನ್ನೆ ಕಿಸಾನ್ ದುಡ್ಡು
ಜಮೀನ್ ದುಡ್ಡು
ತಗೊಂಡಿದ್ದೀವಿ ಕಣ್ರಿ
ಅದ.
ಯಾರು ಹಾಕಿದ್ದು?
ನಾವು.
ಏ ಅದು ನಾಲ್ಕು ತಿಂಗಳಿಗೆ ಮೂರು ತಿಂಗಳು ಆರು ತಿಂಗಳಿಗೆ ಒಂದ್ಸರಿ ಬರೋದು.
ಜಮೀನ್ ದುಡ್ಡು ಯಾರು ಹಾಕಿದ್ದು?
ಹಾಂ ಆಯ್ತು, ಅದು ಬರ್ತಾ ಇದೆ.
ಜಮೀನ್ ದುಡ್ಡು ಯಾರು ಹಾಕಿದ್ದು?
ಹಾಂ
ಯಾರ ಆ ಖಾತಾ
ಎರಡೆರಡು ಸಾವಿರ ಎಣ್ಸ್ಕೊತಾ ಇದ್ರಲ್ಲ ಜಮೀನ್ ದುಡ್ಡು ಯಾರ?
ಎಷ್ಟು ತಿಂಗಳಿಗೆ?
ದುಡ್ಡು ಅದು ಹಾಕ್ತಾರ.
ಇಲ್ಲ,
ಎಷ್ಟು ತಿಂಗಳಿಗೆ? ಆರು ತಿಂಗಳಿಗೆ ಒಂದ್ಸರಿ. ಅದೇ ಗ್ಯಾಸ್ ಏರ್ಸ್ಬಿಟ್ಟು ಸಾವಿರದ ನೂರು.
ಕಾಂಗ್ರೆಸ್ ಅಂತ ಕಾಂಗ್ರೆಸ್ಸು.
ಆಯ್ತು. ತಮ್ಮ ಹೆಸರು ಸರ್?
ಮಧು ಅಂತ.
ಯಾವ ಊರು ಸರ್?
ಇದೇ ಪಿರಿಯಾಪಟ್ಟಣ.
ಪಿರಿಯಾಪಟ್ಟಣ.
ಹಾಂ
ಸರ್, ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರು ಇದ್ದಾರೆ, ಹತ್ತು ವರ್ಷ ಆಡಳಿತ ಮಾಡಿದ್ದಾರೆ.
ಹಾಂ ಹೌದು, ಖಂಡಿತ ಅವರೇ ಇರಬೇಕು, ನರೇಂದ್ರ ಮೋದಿಯವರೇ ಇರಬೇಕು ಕೇಂದ್ರದಲ್ಲಿ.
ಅವರೇ ಇರಬೇಕಾ ಅಥವಾ ಬದಲಾವಣೆ ಏನಾದ್ರು ಆಗ್ಬೇಕು? ಅಷ್ಟೊಂದು ಖಂಡಿತವಾಗಿ ಅದು ಕಂಡೀಷನ್ ಆಗಿ ಹೇಳ್ತೀರಿ?
ಹಾಂ, ಖಂಡಿತ. ಅವ್ರು ಮಾಡಿರ್ತಕ್ಕಂಥ ಕೆಲವು ಅನುಕೂಲಗಳು ಜನಗಳಿಗೆ ಮಾಡಿರ್ತಕ್ಕಂಥವು ತುಂಬ ಚೆನ್ನಾಗಿದ್ದಾವೆ. ಬಟ್ ಇತ್ತೀಚೆಗೆ ಜನಗಳಿಗೆ ಅದು ಇನ್ನೂ ಅರಿವಾಗಿಲ್ಲ. ಅವರು ತುಂಬ ಮುಂದಿನ ಆಲೋಚನೆಯಿಂದ ಮಾಡಿರೋಂಥ ಪ್ರೋಗ್ರಾಮ್ಗಳಿದ್ದಾವೆ.
ಹಾಂ ಹಾಂ
ಹಾಂ, ಕೇಂದ್ರದಲ್ಲಿ ನರೇಂದ್ರ ಮೋದಿ ಬಂದರೆ ಒಳ್ಳೆಯದು.
ಹಾಂ ಅಭಿವೃದ್ಧಿ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ಅಂತ ಹಾಗಾದ್ರೆ?
ಮಾಡಿದ್ದಾರೆ, ಜನಗಳಿಗೆ ಇನ್ನೂ ತಲುಪಿಲ್ಲ.
ಹ್ಞೂ ಯಾಕಂದರೆ ಸಾಕಷ್ಟು ಯೋಜನೆಗಳು, ನೂರಾರು ಯೋಜನೆಗಳನ್ನ ಕೊಟ್ಟಿದ್ದಾರೆ ಅವರು.
ತಲುಪೋವರೆಗೂ ಸ್ವಲ್ಪ ಜನ ಕಾಯಬೇಕು. ಕೊಟ್ಟಿದ್ದಾರೆ, ಜನಗಳಿಗೆ ತಲುಪಿಲ್ಲ.
ಹಾಂ
ತಲುಪೋವರೆಗೂ ಸ್ವಲ್ಪ ವೆಯ್ಟ್ ಮಾಡಬೇಕು.
ಹಾಂ ಹಾಂ
ಇನ್ನೂ ಈ ಸರಿ ಅವರೇ ಬರೋದು ಖಂಡಿತವಾಗಿ, ನರೇಂದ್ರ ಮೋದಿ ಅವರು.
ಹ್ಞೂ ಹ್ಞೂ ಈಗ ಅವರೊಂದಷ್ಟು ಯೋಜನೆಗಳನ್ನ ಮಾಡಿ ಅರ್ಧಕ್ಕೆ ನಿಲ್ಲಿಸ್ಬಿಟ್ಟು ಈಗ ಬದಲಾವಣೆ ಏನಾದ್ರು ಮಾಡಿದ್ರೆ ತೊಂದರೆ ಆಗುತ್ತಾ?
ಹಾಂ, ಬದಲಾವಣೆ ಮಾಡಿದ್ರೆ ತೊಂದರೆ ಆಗುತ್ತೆ. ಅಂದರೆ ಜನಗಳಿಗೆ ಅನುಕೂಲ ಆಗೋವಂಥ ಕಾರ್ಯಕ್ರಮಗಳು ಮಾಡಿದ್ರೆ ಚ ಖಂಡಿತ ಅನುಕೂಲ.
ಹ್ಞೂ ಈಗ ಇಲ್ಲಿ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಮಾಡಿದ್ರು.
ಅಲ್ಲ, ಹಿಂದೂಗಳ ಆರಾಧ್ಯ ದೈವ ರಾಮ, ಹಂಗಾಗಿ ಮಾಡಿದ್ದಾರೆ, ತಪ್ಪೇನಿದೆ? ಜನಗಳಿಗೆ ಅವಶ್ಯಕತೆ ಇದೆ. ಈಗ ನಾನು ಪೂಜೆ ಮಾಡ್ತೀನಿ, ನೀವು ಮಾಡಲ್ಲ. ಸೊ ನನಗೆ ಅವಶ್ಯಕತೆ ಇದೆ, ಅದು ನನ್ನಿಷ್ಟ.
ಮಾಡೋದ್ರಲ್ಲಿ ತಪ್ಪೇನಿಲ್ಲ ಅಲ್ವಾ?
ಹೌದು.
ಅದೇನು ಅವರು ಸರ್ಕಾರದ ಹಣನ ಬಳಸ್ಕೊಂಡಿಲ್ಲ, ಸಾರ್ವಜನಿಕರ ದೇಣಿಗೆಯಿಂದ ಮಾಡಿದ್ದಾರೆ, ಹೌದಲ್ವಾ?
ಹಾಂ, ಹೌದು.
ಸೊ ಹಾಗಾಗಿ ಅಂಥ ಪ್ರೋಗ್ರಾಮ್ಗಳು ಸಾರ್ವಜನಿಕವಾಗಿ ಬೇಕಿರ್ತಕ್ಕಂಥ ಪ್ರೋಗ್ರಾಮ್ಗಳು ಮಾಡೋದ್ರಿಂದ ಒಳ್ಳೆಯದು.
ರಕ್ಷಣಾ ವ್ಯವಸ್ಥೆಯಲ್ಲೆಲ್ಲ ಇವ್ರು ಬಂದ ಮೇಲೆ ಹೇಗಾಗಿದೆ?
ಚೆನ್ನಾಗಿದೆ. ಇತ್ತೀಚಿನ ದಿನಗಳಲ್ಲಿ ರಕ್ಷಣಾ ವ್ಯವಸ್ಥೆ ಚೆನ್ನಾಗಿದೆ, ಬಟ್ ಮುಂದೆ ಇನ್ನೂ ಇಂಪ್ರೂವ್ ಮಾಡ್ತಾರೆ.
ಕಳೆದ ಈಗ ಯಾಕಂದರೆ ಅರವತ್ತೆಪ್ಪತ್ತು ವರ್ಷ ಕಾಂಗ್ರೆಸ್ ಅವರು ಆಡಳಿತ ಮಾಡಿದ್ರು ಆವಾಗ.
ಹ್ಞೂ ಅಲ್ಲ, ಕಾಂಗ್ರೆಸ್ ಆಡಳಿತದಲ್ಲಿ ಹಿಂದೆ ಮಾಡಿದಂಥ ಕೆಲವು ಯೋಜನೆಗಳು ಚೆನ್ನಾಗಿದ್ದಾವೆ.
ಹಾಂ. ಹ್ಞೂ
ಈಗ ಒಳ್ಳೊಳ್ಳೆ ಡ್ಯಾಮ್ಗಳು ಕಟ್ಟಿದ್ದಾರೆ, ಒಳ್ಳೊಳ್ಳೆ ಆಸ್ಪತ್ರೆಗಳು ಕಟ್ಟಿದ್ದಾರೆ, ಬೇಕಾದಷ್ಟು ಪ್ರೋಗ್ರಾಮ್ಗಳು ಕಾಂಗ್ರೆಸ್ ಸರ್ಕಾರದಲ್ಲೂ ಮಾಡಿದ್ದಾರೆ. ಬಟ್ ಇತ್ತೀಚೆಗೆ ಬಂದಂಥವ್ರು ಏನಾಗಿದ್ದಾರೆ ಅಂದರೆ ಸ್ವಲ್ಪ ಅವನ್ನ ಅಭಿವೃದ್ಧಿ ಮಾಡ್ತಾಯಿಲ್ಲ.
ಹ್ಞೂ
ಸಾಕಷ್ಟು ಪ್ರೋಗ್ರಾಮ್ಗಳು ಹಿಂದೆನೂ ಮಾಡಿದ್ದಾರೆ, ಕಾಂಗ್ರೆಸ್ ಸರ್ಕಾರದಲ್ಲೂ ಮಾಡಿದ್ದಾರೆ.
ಹ್ಞೂ
ಈಗ ಅವ್ರು ಬ್ರಿಟಿಷ್ ಅವರು ಬಿಟ್ಕೊಟ್ಟಾಗ ಏನಿತ್ತು?
ಹ್ಞೂ ಹೌದು ಹೌದು ಹೌದು.
ಏನೂ ಇರಲಿಲ್ಲ ಅಲ್ವಾ? ಸೊ ಅವರು ಮಾಡಿದ್ದಾರೆ.
ಹ್ಞೂ
ನರೇಂದ್ರ ಮೋದಿ ಬಂದ ಮೇಲೆ ಇನ್ನೂ ಚೆನ್ನಾಗಿ ಅಭಿವೃದ್ಧಿ ಮಾಡ್ತಾರೆ, ಮುಂದೆನೂ ಮಾಡ್ತಾರೆ.
ಹ್ಞೂ ಲಾಲ್ ಬಹದ್ದೂರ್ ಶಾಸ್ತ್ರಿ, ಪಿ ವಿ ನರಸಿಂಹರಾವ್ ಇವರೆಲ್ಲ ಇದ್ದರು ಒಳ್ಳೊಳ್ಳೆ.
ಹೌದೌದು, ಅವ್ರ ಟೈಮಲ್ಲಿ ಒಳ್ಳೊಳ್ಳೆ ಪ್ರೋಗ್ರಾಮ್ಗಳು ಮಾಡಿದ್ದಾರೆ, ಹೌದು, ಒಳ್ಳೊಳ್ಳೆ ಬ್ರಿಡ್ಜ್ಗಳು.
ಹ್ಞೂ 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 ಇಂದಿರಾ ಗಾಂಧಿ ಅವ್ರನ್ನ ಮೆಚ್ಕೋತೀರಾ?
ಇಂದಿರಾ ಗಾಂಧಿ ಪೀರಿಯಡು ನಮ್ಗೆ ಗೊತ್ತಿಲ್ಲ ಅವರು ಏನೇನು ಪ್ರೋಗ್ರಾಮ್ ಮಾಡಿದಾರೋ ಅಂತ, ನಾವು ಇತ್ತೀಚೆಗೆ ಹುಟ್ಟೋರು.
ಹಾಂ.
ಸೊ ಹಾಗಾಗಿ ಇಂದಿರಾ ಗಾಂಧಿ ಮಾಡಿರೋ ಪ್ರೋಗ್ರಾಮ್ಗಳು ನಮಗೆ ಅಷ್ಟೊಂದು ಅರಿವಿಲ್ಲ.
ಹ್ಞೂ
ಬಟ್ ಜನಪರ ಕಾರ್ಯಕ್ರಮಗಳು ಮಾಡಿದ್ದಾರೆ, ಅವರು ಮಾಡಿದ್ದಾರೆ ಅಂತ ಹಿಂದಿನ ಪೀಳಿಗೆಯವ್ರು ಹೇಳ್ತಾ ಇದ್ದಾರಲ್ವ.
ಹ್ಞೂ ಹ್ಞೂ
ಸೊ ಹಾಗಾಗಿ ಅವರು ಮಾಡಿರೋವು ಜನಗಳಿಗೆ ಉಪಯೋಗ ಆಗಿದೆ.
ಕ್ಷೇತ್ರ ಎಂ ಪಿಗ ಇದು ಮೈಸೂರಿಗೆ ಸೇರಿಕೊಡುತ್ತಾ?
ಹಾಂ, ಮೈಸೂರು ಮತ್ತು ಕೊಡಗು ಸೇರಿಕೊಳ್ಳುತ್ತೆ, ಮೈಸೂರು ಪಿರಿಯಾಪಟ್ಟಣ ಸೇರಿ.
ಕೊಡಗು, ಹಾಂ, ಮೈಸೂರು ಕೊಡಗು ಸೇರಿಕೊಳ್ಳುತ್ತೆ.
ಹೌದೌದು.
ಸೊ ಅಂದರೆ ಪ್ರತಾಪ್ ಸಿಂಹ ಅವರು ಈಗ ಇಲ್ಲಿ ಎಂ ಪಿ.
ಪ್ರತಾಪ್ ಸಿಂಹ ಅವರು ಹಿಂದೆ ಎರಡು ಬಾರಿ ಗೆದ್ದಿದ್ದಾರೆ.
ಹೌದು,
ಈ ಬಾರಿ ಯಾರು ಕ್ಯಾಂಡಿಡೇಟ್ ಆಗ್ತಾರೆ ನೋಡಬೇಕು,
ಅವರೇ ಬರ್ಬೋದು ಅಂತ.
ಹೇಳೋಕ್ಕಾಗಲ್ಲ.
ಹಾಂ, ಕಾಂಪಿಟೇಷನ್.
ಜನ ಎರಡು ವರ್ಷ ಕೊಟ್ಟಿದ್ದಾರೆ, ಮುಂದೆ ಕೊಡ್ಲೂಬೋದು,
ಅಥವಾ ಗ್ಯಾರಂಟಿಗಳೇನಾದರೂ ಕೊಟ್ಟಿದ್ದಾರಲ್ಲ, ಇದರಿಂದ ಏನಾದರೂ
ಬದಲಾವಣೆ ಆಗ್ಬೋದು, ಆಗ್ಬೋದು ಆಗ್ಬೋದು.
ಆಗುತ್ತಾ? ಗ್ಯಾರಂಟಿ ರೀ ಗ್ಯಾರಂಟಿ ರೀಚ್ ಆಗಿದೆ ಸರ್?
ಎಲ್ಲರಿಗೂ ರೀಚ್ ಆಗಿಲ್ಲ, ಕೆಲವ್ರಿಗೆ ಆಗಿದೆ, ಕೆಲವ್ರಿಗೆ ಆಗಿಲ್ಲ.
ಈಗ ಬಸ್ಸೆಲ್ಲ ಫ್ರೀ ಕೊಟ್ಟರು.
ಹಾಂ, ಬಸ್ಸು ಫ್ರೀ ಕೊಟ್ಟಿದ್ದು ಅಷ್ಟು ಅನುಕೂಲ ಆಗಿಲ್ಲ.
ಅದು ಹಾಂ
ಅಲ್ಲೇ ಅವರವರೇ ಲೇಡೀಸ್ಗಳೇ ಕಚ್ಚಾಡ್ತಾ ಇದ್ದಾರೆ.
ಹಾಂ
ಈಗ ಒಬ್ಬರು ಹೋಗೋ ಜಾಗಕ್ಕೆ ನಾಲ್ಕು ಜನ ಬರ್ತಾರೆ. ಸೊ ಎಲ್ಲಿ ಒಂದು ಬಸ್ಸಲ್ಲಿ ಅಷ್ಟು ಜನ ತುಂಬ್ಕೊಂಡು ಹೋಗೋದು ನೋಡಿದಿರಲ್ಲ ನೀವು ಬಸ್ಗಳು. ಈ ಕಾಸು ಕೊಟ್ಟು ಹೋಗೋರಿಗೆ ಜಾಗ ಇರೋಲ್ಲ, ಫ್ರೀ ಆಗಿರೋರು ತುಂಬ್ಕೋತಾರೆ. ಸೊ ಹಾಗಾಗಿ ಅದು ಅಂಥ ಅನುಕೂಲ ಆಗಲಿಲ್ಲ. ಅವ್ರು ಹೇಳ್ತಾ ಇದ್ದಾರೆ ಲೇಡೀಸ್ಗಳು ನಮ್ಗೆ ಅನುಕೂಲ ಆಗಿದೆ ಅಂತ, ಬಟ್ ಸಾರ್ವಜನಿಕವಾಗಿ ನೋಡೋದಾದರೆ ಜನಗಳಿಗೆ ತೊಂದರೆ ಆಗಿದೆ. ಸೊ ಅವರು ಫ್ರೀ ಕೊಡೋದಾದ್ರೆ ನೀವು ಇನ್ನು ಸಾಕಷ್ಟು ಈ ಈ ಪ್ರಮಾಣದಲ್ಲಿ ಇದೆಯಲ್ಲ ಬಸ್ಗಳು, ಇನ್ನೂ ಅಷ್ಟು ಹಾಕಿ, ಆಗ ಅನುಕೂಲ ಆಗುತ್ತೆ.
ಹ್ಞೂ ಹೌದು ಹೌದು.
ಹ್ಞೂ ಎಲ್ಲರಿಗೂ ಆಗ ಅನುಕೂಲ ಆಗುತ್ತೆ ಓಡಾಡೋಕ್ಕೆ.
ಆಗ ಎಲ್ಲರೂ ಈಗ ವಯಸ್ಸಾದವ್ರಿಗೂ ಸ್ವಲ್ಪ ಅನುಕೂಲ ಆಗುತ್ತೆ.
ಆ ವಯಸ್ಸಾದರೆ ಈ ಪ್ರೋಗ್ರಾಮು ಮಹಿಳೆಯರಿಗೆ ಕೊಡೋದಕ್ಕಿಂತ ಅವರು ಶಾಲಾ ಮಕ್ಕಳಿಗೆ ಮತ್ತು ವಯಸ್ಸಾದವ್ರಿಗೆ ಕೊಟ್ಟಿದ್ದರೆ ತುಂಬ ಅನುಕೂಲ ಆಗ್ತಿತ್ತು.
ಹೌದೌದು
ಈಗ ನೋಡಿ, ಎಂಪ್ಲಾಯಿ, ಒಬ್ಬ ಲೇಡೀಸ್ ಎಂಪ್ಲಾಯಿ ಒಂದು ಲಕ್ಷ ಮೇಲೆ ಸ್ಯಾಲ್ರಿ ತೊಗೊಳ್ಳೋರಿಗೆ ಉಚಿತವಾಗಿ ನೀವು ಬಸ್ ಕೊಟ್ಟರೆ, ಅದೇ ಬಡವರು ಏನು ಮಾಡ್ತಾರೆ?
ಹೌದು.
ಬಡವ್ರಿಗೆ ನೀವು ಕೊಡ್ತೀರಿ ಅಂತ ಹೇಳೋಣ. ಸೊ ಅದು ಲಕ್ಷಗಟ್ಟಲೆ ಸಂಬಳ ತೊಗೊಳ್ಳೋರಿಗೆ ಉಚಿತವಾಗಿ ಬಸ್ಸಲ್ಲಿ ಕರ್ಕೊಂಡು ಹೋಗ್ತೀರಿ.
ಹ್ಞೂ
ಸೊ ಇದು ಅದು ಪಡ್ಕೊಳ್ತಕ್ಕಂಥವ್ರಿಗೆ ಲಾಸ್ ಅಲ್ವಾ?
ಹ್ಞೂ.
ಸೊ ಹಾಗಾಗಿ ಕೆಲವು ಪ್ರೋಗ್ರಾಮ್ಗಳು ಸರ್ಕಾರದಲ್ಲಿ ಮಾಡಿರೋವು ಸರಿ ಇಲ್ಲ.
ಹ್ಞೂ.